ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಇಬ್ರಿಯರಿಗೆ ಬರೆದ ಪತ್ರ 12ನೇ ಅಧ್ಯಾಯ ವಚನ 2. ಫಸ್ಟ್ ಇದರ ಅರ್ಧ ಕೊನೆಯ ಭಾಗವನ್ನ ಓದೋಣ. ಅವರು ತಮ್ಮ ಮುಂದೆ ಇಡಲಾಗಿದ್ದ ಸೌಭಾಗ್ಯವನ್ನು ಗಳಿಸಲು ನಿಂದೆ ಅವಮಾನಗಳನ್ನು ಲೆಕ್ಕಿಸದೆ ಶಿಲುಬೆಯ ಮರಣವನ್ನು ಸಹಿಸಿಕೊಂಡರು. ಈಗಲಾದರೂ ದೇವರ ಸಿಂಹಾಸನದ ಬಲಗಡೆ ಆಸೀನರಾಗಿದ್ದಾರೆ. ಆದ ಕಾರಣ ನಾವೆಲ್ಲರೂ ವಿಶ್ವಾಸವನ್ನ ಹುಟ್ಟಿಸುವ ಮತ್ತು ಅದನ್ನು ಪರಿಪೂರ್ಣಗೊಳಿಸುವ ಯೇಸು ಸ್ವಾಮಿಯನ್ನು ಗುರಿಯಾಗಿಟ್ಟುಕೊಂಡು ಓಡೋಣ. Praise the Lord. ಆಗಮನ ಕಾಲದಲ್ಲಿ ಬಂದಿದ್ದೇವೆ. ಪ್ರಭು ಯೇಸುವಿನ ಜನನ ದಿನದ ಸಂತೋಷ ಸಮಾರಂಭ ಪ್ರಿಪರೇಷನ್ ಅಲ್ಲಿ ನಾವಿದ್ದೇವೆ, ಹೌದಲ್ವಾ? ಕಾರಣ, ಯೇಸುವನ್ನ ನಂಬಿರುವ ಪ್ರತಿಯೊಬ್ಬರಿಗೂ ಒಂದು ನಂಬಿಕೆ, ನಿರೀಕ್ಷೆ ಇದೆ. ಏನು? ದೇವರ ವಾಕ್ಯವನ್ನ ನಂಬಿದ್ದೇವೆ, ಆ ವಾಕ್ಯ ಪರಿಪೂರ್ಣವಾಗುವಂತೆ ನಿರೀಕ್ಷೆ ಮಾಡುತ್ತಿದ್ದೇವೆ. ಮೊದಲನೆಯ ಜನನ ಕ್ರಿಸ್ತ ಜಯಂತಿ ಆಗಿ ಹೋಯ್ತು. ಈಗ ಎರಡನೆಯ ಬರುವಿಕೆ, ಯೇಸು ಕ್ರಿಸ್ತರು ಆ ಮೇಘಗಳೊಡನೆ ದೇವದೂತರೊಡನೆ ಬರುತ್ತಾರೆಂದು ಅದನ್ನ ನಂಬಿ ನಿರೀಕ್ಷೆ ಮಾಡುತ್ತಿದ್ದೇವೆ. Praise the Lord, hallelujah. ಹೀಗೆ ಪ್ರಭು ಯೇಸು ಕ್ರಿಸ್ತರ ವಿಶ್ವಾಸದಲ್ಲಿ ನಂಬಿ ನಿರೀಕ್ಷೆ ಮಾಡುತ್ತಿರುವ ನಾವು ನಮ್ಮ ಈ ನಿರೀಕ್ಷೆಯ ಸಮಯದಲ್ಲಿ ನಮ್ಮ ಜೀವನ ಹೇಗಿರಬೇಕೆಂಬುದಾಗಿ ಪ್ರಭು ಯೇಸು ತಮ್ಮ ಮುಂದೆ ಇಡಲಾದ ಸೌಭಾಗ್ಯವನ್ನ ಗಳಿಸುವುದಕ್ಕಾಗಿ ಯೇಸುವಿಗೆ ಒಂದು ಗುರಿ ಇತ್ತು, ಒಂದು ಯೋಜನೆ ಇತ್ತು, ಒಂದು ಕಮಿಟ್ಮೆಂಟ್ ಇತ್ತು, ಅವರಿಗಾಗಿ ಕೊಟ್ಟಂತ ಒಂದು ಕೆಲಸ ಇತ್ತು. ಅದನ್ನ ಗುರಿಯಾಗಿಟ್ಟುಕೊಂಡು ಅವರು ತಮ್ಮ ಭೂಲೋಕದ ಜೀವಿತವನ್ನ ಮುನ್ನಡೆಸಿದ ಕಾರಣ ಬಂದಂತ ಎಲ್ಲ ನಿಂದೆ ಅವಮಾನಗಳನ್ನ ಸಹಿಸಿಕೊಂಡರು. ಇದು ಬಹಳ ಇಷ್ಟ, ಸಹಿಸಿಕೊಂಡರು, ಶಿಲುಬೆಯ ಮರಣವನ್ನ ಸಹಿಸಿಕೊಂಡರು. ಆ ಸಹನೆ, ತಾಳ್ಮೆ, ಈ ನಂಬಿ ನಿರೀಕ್ಷೆ ಮಾಡುತ್ತಿರುವವರು ಸಹನೆ ತಾಳ್ಮೆ ನಮಗೆ ಬಹಳ ಅಗತ್ಯ. ಆ ಸಹನೆ ತಾಳ್ಮೆ ಇಲ್ಲದಿದ್ದರೆ ನಾವು ನಿರೀಕ್ಷೆ ಮಾಡಿದ್ದನ್ನ ಪರಿಪೂರ್ಣವಾಗಿ ಪಡೆದುಕೊಳ್ಳಲು ಸಾಧ್ಯವಿರುವುದಿಲ್ಲ. ಯೇಸು ಶಿಲುಬೆ ಮೇಲೆ ಯಾತನೆ ಪಡುವಾಗ ಅನೇಕ ಜನರು ಅನೇಕ ವಿಧವಾದ ದೂಷಣೆಯ ಮಾತುಗಳನ್ನ ಆಡಿದರು. ನೀನು ರಕ್ಷಕನಾಗಿದ್ದರೆ ಕೆಳಗಡೆ ಇಳಿದು ಬಾ. ಪಿಲಾತ ಹೇಳಿದ, ನೀನೊಬ್ಬ ಅರಸನೋ, ನಿನ್ನನ್ನು ಬಿಡುಗಡೆ ಮಾಡುವುದಕ್ಕೆ ನನಗೆ ಅಧಿಕಾರ ಇದೆ ಎಂದ. ಜನರು ಉಗುಳಿದರು, ತೆಗಳಿದರು, ಕೆನ್ನೆಗೆ ಒಡೆದರು, ಗಡ್ಡವನ್ನ ಕಿತ್ತರು, ಹಿಂಸಿಸಿದರು, ನೋಯಿಸಿದರು.
ಆದರೆ ಪ್ರಭು ಯೇಸು ಆ ಯಾತನೆಯ ಸಮಯದಲ್ಲಿ ಸಹನೆಯಿಂದ ಇದ್ದರು, ಎಲ್ಲವನ್ನ ಸಹಿಸಿಕೊಂಡರು. ತಾಳಿದವನು ಬಾಳಿಯಾನು. ಸಹನೆ, ತಾಳ್ಮೆ ಪವಿತ್ರಾತ್ಮರ ಶ್ರೇಷ್ಠ ಫಲವಾಗಿದೆ. ಆ ಸಹನೆ ಮತ್ತು ತಾಳ್ಮೆ ಇದ್ದ ಕಾರಣ ಅವರು ಮೌನವಾಗಿ ಯಾತನೆಯನ್ನು, ನಿಂದೆ, ಅವಮಾನಗಳನ್ನ ಸಹಿಸಿಕೊಂಡರು. ಕಾರಣ, ಅವರ ಮನಸ್ಸು ನಾಟಿತ್ತು ಯಾವುದರ ಮೇಲೆ? ಮುಂದೆ ಸಿಗಬೇಕಾಗಿದ್ದ ಪ್ರತಿಫಲದ ಮೇಲೆ, ದೇವರು ಕೊಡುತ್ತೇನೆಂದು ವಾಗ್ದಾನ ಮಾಡಿದ ಸೌಭಾಗ್ಯದ ಮೇಲೆ. ಏನಾಗಿತ್ತು ಆ ಸೌಭಾಗ್ಯ? ಈ ಶಿಲುಬೆಯ ಮರಣವನ್ನ ನೀನು ಜಯಿಸಿದ್ದೆ ಆದರೆ ನಿನ್ನನ್ನು ನಾನು ಪಾತಾಳದಿಂದ ಪುನರುತ್ಥಾನಗೊಳಿಸಿ ನನ್ನ ಬಲಪಾರ್ಶ್ವದಲ್ಲಿ ಆಸೀನನಾಗಿಸಿ ಸ್ವರ್ಗಲೋಕದಲ್ಲೂ ಭೂಲೋಕದಲ್ಲೂ ಪಾತಾಳ ಲೋಕದಲ್ಲೂ ಸರ್ವ ಅಧಿಕಾರವುಳ್ಳ ಮಹಿಮಾ ಸಿಂಹಾಸನದ ಮೇಲೆ ಕೂರಿಸುತ್ತೇನೆ ಎಂಬುದಾಗಿ. ಅದಕ್ಕೆ ಸಂತ ಪೌಲರು ಹೇಳುತ್ತಾರೆ, ಸೈನ್ಯಕ್ಕೆ ಸೇರಿಸಲ್ಪಟ್ಟ ಒಬ್ಬ ಸೈನಿಕ ಪ್ರಪಂಚದ ವ್ಯವಹಾರಗಳಲ್ಲಿ ತಲ್ಲೀನನಾಗುವುದಿಲ್ಲ, ಪ್ರಾಪಂಚಿಕ ವ್ಯವಹಾರಗಳಲ್ಲಿಯೇ ಮಗ್ನನಾಗುವುದಿಲ್ಲ. ಬದಲಿಗೆ ತನ್ನನ್ನು ನಂಬಿ ಸೈನ್ಯಕ್ಕೆ ತನ್ನನ್ನು ಸೇರಿಸಿಕೊಂಡ ತನ್ನ ಯಜಮಾನನನ್ನು ಮೆಚ್ಚಿಸುವುದಕ್ಕಾಗಿ ಅವನು ಸೈನ್ಯದಲ್ಲಿ ದುಡಿಯುತ್ತಾ ಇರುತ್ತಾನೆ. ಸೈನಿಕನು ಹಗಲಿರುಳೆನ್ನದೆ ಜಾಗರೂಕತೆಯಿಂದ ಇರಬೇಕು. ಸೈನಿಕನು ಯುದ್ಧದಲ್ಲಿ ತರಬೇತಿಯನ್ನ ಹೊಂದಿದವನಾಗಿರಬೇಕು. ತನ್ನ ಪ್ರಾಣವನ್ನೇ ಈಡಾಗಿ ಕೊಡುವುದಕ್ಕೂ ಸಿದ್ಧನಾಗಿರಬೇಕು. ಅದಕ್ಕೆ ಸಂತ ಪೌಲ ಹೇಳುತ್ತಾರೆ 2 ತಿಮೋತಿ 2ನೇ ಅಧ್ಯಾಯ ವಚನ 4ರಲ್ಲಿ, ನೀನೊಬ್ಬ ಸೈನಿಕ, ಕ್ರಿಸ್ತ ಯೇಸುವಿನ ನಿಷ್ಠಾವಂತ ಸೈನಿಕ ಎಂಬಂತೆ ನಿನಗೆ ಬಂದೊದಗುವ ಎಲ್ಲ ಕಷ್ಟ ಸಂಕಟಗಳನ್ನು ತಾಳ್ಮೆಯಿಂದ ಸಹಿಸಿಕೊ. ತಾಳ್ಮೆ, ಸಹಿಸಿಕೋ, ಸಹಿಸಿಕೋ. ಮುಯಿಗೆ ಮುಯಿ ತೀರಿಸಬೇಡ, ಕೆನ್ನೆಗೆ ಮತ್ತು ಏಟಿಗೆ ಮತ್ತೊಂದು ಏಟು ಕೊಡಲು ಹೋಗಬೇಡ, ವಾದ ವಿವಾದ ಮಾಡಬೇಡ, ಪ್ರತಿವಾದಿಸಬೇಡ, ಮೌನವಾಗಿ ಸಹಿಸಿಕೋ, ತಾಳ್ಮೆಯಿಂದಿರು. ಯುದ್ಧಕ್ಕೆ ಸೇರಿಸಲ್ಪಟ್ಟ ಸೈನಿಕ ತನ್ನ ಯಜಮಾನನನ್ನು ಮೆಚ್ಚಿಸಲು ಪ್ರಯತ್ನಿಸುತ್ತಿರ್ತಾನೆ. ಅವನ ಜೀವನ, ನಡೆ, ನುಡಿ, ಚಟುವಟಿಕೆ ಎಲ್ಲವೂ ಆತನನ್ನೇ ಗುರಿಯಾಗಿಟ್ಟುಕೊಂಡಿರುತ್ತದೆ. ಇವತ್ತು ಕ್ರಿಸ್ತನ ನಿಷ್ಠಾವಂತ ಸೈನಿಕ ಎಂದು ಬೈಬಲ್ ನಮ್ಮನ್ನ ಕರೆಯುತ್ತೆ. ಇವತ್ತು ನಾವು ಯುದ್ಧ ಭೂಮಿಯಲ್ಲಿರುವ ಸೈನಿಕರು ಎಂಬುದು ನಾವು ಜಾಗರೂಕತೆಯಿಂದ, ಎಚ್ಚರಿಕೆಯಿಂದ ಇರಬೇಕು. ಕಳ್ಳನು ಬರುವುದು ಕಳ್ಳತನ ಮಾಡಲು, ಕೊಲೆ ಮಾಡಲು, ನಾಶ ಮಾಡಲು. ಸೈನಿಕನು ಹಗಲಿರುಳು ಕಳ್ಳನು ಬರುವ ದಾರಿಯನ್ನು ಗುರುತಿಸಿ ಅವನು ಬಾರದೇ ಇರುವಂತೆ ಕಾವಲು ಕಾಯುವಂತೆ. ಇವತ್ತು ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಕಳ್ಳನು ಪ್ರವೇಶಿಸಿದಂತೆ ಪರಿಶುದ್ಧತೆ ಇರಬಹುದು, ಆಧ್ಯಾತ್ಮಿಕ ಜೀವನ ಇರಬಹುದು, ಸೇವೆಯ ಜೀವನ ಇರಬಹುದು, ಕೆಲಸ ಕಾರ್ಯಗಳು, ನಡೆ ನುಡಿ, ಪ್ರಾಮಾಣಿಕತೆಯ ಜೀವನ ಇರಬಹುದು. ಅಲ್ಲಿ ನಾವು ಎಚ್ಚರಿಕೆಯಿಂದ, ಜಾಗರೂಕತೆಯಿಂದ ಇರಬೇಕು. ಪ್ರಭು ಯೇಸು ಸಹನೆ ತಾಳ್ಮೆಯಿಂದ ಆ ಯಾತನೆಯನ್ನ ಸಹಿಸಿಕೊಂಡರು. ಯಾತನೆಯ ನಂತರ ನಮಗೆ ಕಾದಿದೆ ಮಹಿಮೆಯ ಸಿಂಹಾಸನ. Praise the Lord.
ಹಾಲೆಲೂಯಾ. ಯೇಸು ಆ ಸಿಂಹಾಸನವನ್ನ ಗುರಿಯಾಗಿಟ್ಟುಕೊಂಡು ತಮ್ಮ ಪ್ರಯಾಣವನ್ನ ಮುಂದುವರಿಸಿದರು. ನಾವು ಗೊತ್ತು ಗುರಿ ಇಲ್ಲದೆ ಕತ್ತಲಿನಲ್ಲಿ ಗುದ್ದಾಡುವವರಲ್ಲ, ಗೊತ್ತು ಗುರಿ ಇಲ್ಲದೆ ಬೇಕಾಬಿಟ್ಟಿಯಾಗಿ ಜೀವಿಸುವುದಕ್ಕಾಗಿ ಕರೆಯಲ್ಪಟ್ಟವರಲ್ಲ. ನಮಗೊಂದು ಗುರಿ ಉಂಟು, ನಮಗೊಂದು ಸಿಂಹಾಸನ ಉಂಟು, ಅದನ್ನ ವಶಪಡಿಸಿಕೊಳ್ಳಬೇಕಾಗಿದೆ. ಪ್ರಕಟಣಾ 3:21 ಪ್ರಭು ಯೇಸು ನುಡಿಯುತ್ತಾರೆ, ಜಯ ಹೊಂದುವವನು, ಈ ಲೋಕದಲ್ಲಿ ಜಯ ಗಳಿಸುವವನು, ಅವನಿಗೆ ನನ್ನೊಡನೆ ನನ್ನ ಸಿಂಹಾಸನದಲ್ಲಿ ನನ್ನ ಪಕ್ಕದಲ್ಲಿ ಕುಳಿತುಕೊಳ್ಳುವ ಸೌಭಾಗ್ಯವನ್ನ ನೀಡುತ್ತೇನೆ ಎಂಬುದಾಗಿ. ಧೈರ್ಯದಿಂದಿರೋಣ. ಪವಿತ್ರಾತ್ಮರ ಸಹನೆ ತಾಳ್ಮೆಯ ವರ ನಮ್ಮಲ್ಲಿ ಅಭಿಷೇಕವಾಗಿ ತುಂಬಿಸಲ್ಪಡಲಿ. ಕ್ರಿಸ್ತನ ನಿಮಿತ್ತ ನಮ್ಮಲ್ಲಿ ಈ ವಿಶ್ವಾಸದ ಜೀವನವನ್ನ ಪ್ರಾರಂಭ ಮಾಡಿದ ದೇವರು ಅವರೇ ನಮ್ಮನ್ನು ಕಾಪಾಡುವವರಾಗಿದ್ದಾರೆ. ಸೋತು ಹೋಗದೆ, ನಿರಾಶರಾಗದೆ, ಜೆರುಸಲೇಮೇ ಎದ್ದೇಳು, ದೇವರ ಬೆಳಕು ನಿನ್ನ ಮೇಲೆ ಉದಯಿಸಿದೆ, ನೀನು ಪ್ರಕಾಶಿಸು. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ನಿಮ್ಮ ಪವಿತ್ರಾತ್ಮರಿಂದ ನಮ್ಮೊಬ್ಬೊಬ್ಬರನ್ನ ಈ ಸಮಯದಲ್ಲಿ ಅಭಿಷೇಕ ಮಾಡಿರಿ ಯೇಸುವೆ. ಯೇಸುವೆ, ನಮ್ಮ ಜೀವಿತದಲ್ಲಿ ಬರುವ ಎಲ್ಲ ಪ್ರಲೋಭನೆಗಳು, ಹೋರಾಟಗಳು, ಪರಿಶೋಧನೆಗಳು, ನಿಂದೆಗಳು, ಅವಮಾನಗಳು, ಸಂಕಟಗಳು, ಅವುಗಳನ್ನ ಮೌನದಿಂದಲೂ ತಾಳ್ಮೆಯಿಂದಲೂ ಸಹಿಸಿಕೊಳ್ಳುವಂತೆ ಪವಿತ್ರಾತ್ಮರ ಸಹನೆಯ ಶಕ್ತಿ, ತಾಳ್ಮೆಯ ಅಭಿಷೇಕ ನಮ್ಮೊಬ್ಬೊಬ್ಬರಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡಲಿ. ನನ್ನ ದಾಸನಂತೆ ಮೂಗ ಯಾರು? ನನ್ನ ದಾಸನಂತೆ ಕಿವುಡ ಯಾರು? ನನ್ನ ದಾಸ ತನ್ನ ಮುಖವನ್ನ ಕಗ್ಗಲ್ಲಿನಂತೆ ಮಾಡಿಕೊಂಡಿದ್ದಾನೆ, ಆತನು ಮೌನವನ್ನ ತಳೆದಿದ್ದಾನೆ. ಯಾರಿಹರು ನನ್ನ ದಾಸನಂತೆ? ಹೌದು ಪ್ರಭು ಯೇಸುವೆ, ಅಂದು ಪಿಲಾತನ ಮುಂದೆ ನಿಮ್ಮನ್ನ ಕಟ್ಟಿ ಹಾಕಿದ್ದಾಗಲೂ ಸಹ ನನ್ನ ಸಾಮ್ರಾಜ್ಯ ಇಹಲೋಕದಲ್ಲ, ನನ್ನ ಸಾಮ್ರಾಜ್ಯ ಪರಲೋಕದ್ದು ಎಂದು ಅದನ್ನು ಗುರಿಯಾಗಿಟ್ಟುಕೊಂಡು ನೀವು ಜೀವಿಸಿದ ರೀತಿಯಲ್ಲಿ ನಮಗಾಗಿ ನೇಮಕ ಮಾಡಲ್ಪಟ್ಟಿರುವ ಆ ಸಿಂಹಾಸನವನ್ನ ನಾವು ಪಡೆದುಕೊಳ್ಳಲು ನಮ್ಮಲ್ಲಿ ವಿಶ್ವಾಸದ ಜೀವಿತವನ್ನ ಪ್ರಾರಂಭ ಮಾಡಿದ ನೀವು ಕೊನೆಯವರೆಗೂ ನಮ್ಮೊಂದಿಗಿದ್ದು ಅದನ್ನು ಪರಿಪೂರ್ಣ ಮಾಡಲು ಶಕ್ತರಾಗಿದ್ದೀರಿ. 1 ಪೇತ್ರ 1:4-5 ಅಂತ್ಯಕಾಲದಲ್ಲಿ ಕ್ರೈಸ್ತ ವಿಶ್ವಾಸಿಗಳಾದ ನಮಗೆಲ್ಲರಿಗೂ ಲಭಿಸುವ ಆ ಜೀವೋದ್ಧಾರದಲ್ಲಿ ನಾವು ಭಾಗಿಗಳಾಗುವಂತೆ ದೇವರೇ ಅವರ ಶಕ್ತಿಯಿಂದ ನಮ್ಮನ್ನು ಕಾಪಾಡುವವರಾಗಿದ್ದಾರೆ. ದೇವರ ಶಕ್ತಿ, ಪವಿತ್ರಾತ್ಮರ ಶಕ್ತಿ ನಮ್ಮೊಬ್ಬೊಬ್ಬರಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ. ಪ್ರಭು ಯೇಸು ಸಹನೆ ತಾಳ್ಮೆಯಿಂದ ಯಾತನೆಯನ್ನ ಅನುಭವಿಸಿ ಈಗ ಮಹಿಮೆಯ ಸಿಂಹಾಸನದಲ್ಲಿ ಅಲಂಕೃತಲ್ಪಟ್ಟ ರೀತಿಯಲ್ಲಿ ನಮ್ಮ ಶೋಧನೆಗಳು, ಪರಿಶೋಧನೆಗಳು, ಹಿಂಸೆ ಬಾಧೆಗಳು ಮುಗಿದ ನಂತರ ನಮಗೆ ಲಭಿಸಲಿರುವ ಆ ಮಹಿಮೆಯ ಸಿಂಹಾಸನಕ್ಕೆ ಬಾಧ್ಯಸ್ಥರಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.